ಸಮಾಜಕ್ಕೆ ಯುವಶಕ್ತಿ
ಬಯಲಲ್ಲೇ ಇದ್ದು ಸಮಾಜದ ಸಂಘಟನೆ ಮಾಡ್ತಿದ್ದೇನೆ. ಆಸ್ತಿ ಹಾಗೂ ಅಂತಸ್ತು ಯಾವುದೂ ನನಗೆ ಮುಖ್ಯ ಅಲ್ಲ. ನನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಯಾವ ರೀತಿ ಸಲಹೆ ಕೊಡ್ತಾನೋ ಆ ರೀತಿ ನಡೆಯುತ್ತೇನೆ ಎಂದು ಪಂಚಮಸಾಲಿ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಅಕ್ಷಯ್ ಹೋಟೆಲ್ನಲ್ಲಿ ಸಭಾಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಎಲ್ಲ ಮಠ ಮಂದಿರಗಳಲ್ಲಿ ಗೊಂದಲಗಳಿರೋದು ಸಹಜ. ಎಷ್ಟೇ ನೋವಾದರೂ ಷಡ್ಯಂತ್ರವಾದರೂ ಕೂಡ ಸಹಿಸಿಕೊಂಡು ಬಂದಿದ್ದೇನೆ. ಭಕ್ತರ ಸೇವೆ ಹಾಗೂ ಭಕ್ತರ ಹೃದಯದ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ನನಗೆ ಸಮಾಜದ ಹಿತಾಸಕ್ತಿ ಮುಖ್ಯ ಎಂದರು. ಮಠದ ಸ್ವಾಮೀಜಿಯನ್ನ ಬದಲಾವಣೆ ಮಾಡಬೇಕೆನ್ನುವ ಶಾಸಕ ಕಾಶಪ್ಪನವರ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಅವರು ನನ್ನ ಬಗ್ಗೆ ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ. ಯಾರು ಟೀಕೆ ಮಾಡಿದ್ದಾರೋ ಅವರೆಲ್ಲರೂ ನಮ್ಮವರೇ. ಅವರಿಗೆ ದೇವರು ಸದ್ಬುದ್ಧಿ ಕೊಡಲಿ. ಎಲ್ಲ ಗೊಂದಲಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇದೇ ಏಪ್ರಿಲ್ 20ರಂದು ಕೂಡಲ ಸಂಗಮದಲ್ಲಿ ರಾಜ್ಯ ಮಟ್ಟದ ಪಂಚಮಸಾಲಿ ಸಮಾಜದ ಸಭೆ ಕರೆಯಲಾಗಿದೆ. ಶ್ರೀಪೀಠದ ಬಗ್ಗೆ ಗೌರವ ಅಭಿಮಾನ ಹೊಂದಿರುವ ಎಲ್ಲರೂ ಕೂಡ ಏಪ್ರಿಲ್ 20ರ ಸಭೆಗೆ ಬರುತ್ತಾರೆ ಎನ್ನುವ ಮೂಲಕ ಹುನಗುಂದ ಶಾಸಕ ಕಾಶಪ್ಪನವರ ವಿರುದ್ಧ ಪರೋಕ್ಷ ಬೇಸರ ವ್ಯಕ್ತಪಡಿಸಿದ್ದಾರೆ.
ಭಕ್ತರನ್ನ
ಮೀಸಲಾತಿ ಹೋರಾಟವನ್ನ ಮತ್ತೆ ಯಾವ ಅಂಶಗಳನ್ನ ಇಟ್ಕೊಂಡು ಮುನ್ನಡೆಯಬೇಕು ಎಂಬ ಸಭೆ ಕರೆಯಲಾಗಿದೆ. ಗೊಂದಲಗಳಾದ್ರೂ ಸಮಾಜದ ಋಣ ತೀರಿಸುವ ಕೆಲಸ ಮಾಡ್ತೇನೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ನಿರ್ಧಾರದಂತೆ ನಡೆಯುತ್ತೇನೆ ಎಂದು ಸ್ಪಷ್ಟಪಡಿಸಿದರು.
ಅವರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಸಹ ಯಾರೇ ನಮ್ಮ ಅವ್ರು ಆತ್ಮಾವಲೋಕನ ಮಾಡಿಕೊಳ್ಳಿ. ಗುರುಗಳು ಎಲ್ಲರ ಪರವಾಗಿದ್ದಾರೆ, ಆ ಪ್ರಕಾರವಾಗಿ ಎಲ್ಲರ ಪರವಾಗಿ ಧ್ವನಿ ಎತ್ತಿದ್ದಾರೆ. ಆ ರೀತಿ ನಾನು ಮಾಡ್ಕೊತ ಬಂದೀನಿ. ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ದೀನಿ ಹೊರತು ಎಂದೂ ಸಹ ನಾನು ಏಕ ವ್ಯಕ್ತಿ ಏಕಪಕ್ಷ ಮಾತಾಡಿಲ್ಲ. ಸಮಾಜದ ಪರವಾಗಿ ಯಾರು ನಿಂತಾರೋ ಅವ್ರ ಪರವಾಗಿ ನಾನು ಅವ್ರ ಕಷ್ಟಕ್ಕೆ ಅನ್ಯಾಯವಾದ ಮಾಡ್ಕೊತ ಬಂದೀನಿ. ಅದನ್ನು ನಾನು ಮಾಡಿದ್ದೇನೆ ಹೊರತು ಅದನ್ನು ಅಪಾರ್ಥ ಮಾಡ್ಕೊಂಡು ಅದನ್ನೇ ಹಂಗೆ ಏನೇ ಸಹ ಕುತ್ಕೊಂಡು ಚರ್ಚೆ ಮಾಡೋ ಪ್ರಯತ್ನ ಎಲ್ಲರೂ ಮಾಡಬೇಕಾಗುತ್ತೆ. ಅದನ್ನೇ ದೊಡ್ಡ ವಿಷಯ ಮಾಡ್ಕೊಂಡು ಹೋಗೋದು ಅಷ್ಟು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಇನ್ನೊಂದು.
ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳು, ಅದು ಪಂಚಸೇನೆ ಆಗಿರ್ಬೋದು, ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಯುವ ಘಟಕ ಆಗಿರ್ಬೋದು, ಚೆನ್ನಮ್ಮನ ಬಳಗ ಆಗಿರ್ಬೋದು, ರೈತ ಘಟಕ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳು ಬರಬೇಕು. ಅದೇ ಥರನಾಗಿ.
ಅಡ್ವೊಕೇಟ್ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಬರಬೇಕು. ಈ ಮೂಲಕವಾಗಿ ನನ್ನ ಶ್ರೀಪೀಠದ ಬಗ್ಗೆ, ನನ್ನ ಸೇವೆ ಬಗ್ಗೆ ನಿಷ್ಠೆಯನ್ನು ಹೊಂದಿರತಕ್ಕಂಥ MLAಗಳು, ಹಾಲಿ ಇರ್ಬೋದು, ಮಾಜಿ ಇರ್ಬೋದು, MPಗಳು, MLAಗಳು, ಸಚಿವರಾಗಿರ್ಬೋದು, ಸಂಸದರಾಗಿರ್ಬೋದು, ಎಲ್ಲರೂ ಸಹ ಬರಬೇಕು. ಬಂದು ನಿಮಗೆ ಸಲಹೆ ಸೂಚನೆ ಕೊಡಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾನು ನಮ್ಮ ಸಮಾಜದ ನಾಯಕರು ಹೇಳಕ್ಕೆ ಇಚ್ಛೆಪಡ್ತೀನಿ, ಸಣ್ಣ ಪುಟ್ಟಕ್ಕೆ ಜಗಳ ಮಾಡೋ ಪ್ರಯತ್ನವನ್ನು, ಭಿನ್ನಾಭಿಪ್ರಾಯ ಮಾಡೋ ಪ್ರಯತ್ನ ಮಾಡೋದು ಬೇಡ. ಇವತ್ತು ಭಾಳ ದೊಡ್ಡ ದೊಡ್ಡ ಸವಾಲುಗಳಿವೆ ಸಮಾಜಕ್ಕೆ. ಮೀಸಲಾತಿ ಆಗಿರ್ಬೋದು, ಇವತ್ತು ಪಂಚಮಸಾಲಿ ಜನಾಂಗದ ಜನಸಂಖ್ಯೆ ಇವತ್ತು ಕಾಂತರಾಜ ವರದಿಯಲ್ಲಿ ಕಡಿಮೆ ತೋರಿಸಿದೆ ಅನ್ನುವಂಥ ಆತಂಕ ಇರ್ಬೋದು. ಇಂಥಗಳ ಬಗ್ಗೆ ನಾವೆಲ್ಲ ಚರ್ಚೆ ಮಾಡೋಣ. ಆ ಮೂಲಕ ಸಮಾಜಕ್ಕೆ ನಮ್ಮ ನಮ್ಮ ಸಣ್ಣ ಪುಟ್ಟ ಜಗಳಗಳನ್ನು ನಮ್ಮ ಮನೆಯಲ್ಲಿ ಕೂತ್ಕೊಂಡೇ ಬಗೆಹರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಸಾಧಿಸುವಂಥದ್ದು ಭಾಳ ಇದೆ, ಸಂಘಟಿಸುವಂಥದ್ದು ಭಾಳ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಗೊಂದಲ ಮಾಡಿಕೊಂಡು ಸಮಾಜ ಜನರಲ್ಲಿ ನೋವುಂಟು ಮಾಡೋ ಪ್ರಯತ್ನವನ್ನು ನಾವು ಯಾರೂ ಸಹ ಮಾಡೋದು ಬೇಡ. ಎಲ್ಲರೂ ಕೂಡ್ಕೊಂಡು ಒಂದೇ ತಾಯಿ ಮಕ್ಕಳಾಗಿ ಸಮಾಜದ ಸಂಘಟನೆ ಮಾಡೋಣ. ಹಾಗಾಗಿ ನೀವೆಲ್ಲರೂ ಸಹ 20ನೇ ತಾರೀಕು ನಡೆಯುವಂಥ ರಾಜ್ಯ ಮಟ್ಟದ ಸಭೆಗೆ ಬರಬೇಕು ಅಂತೇಳಿ ಶ್ರೀಪೀಠದ ಪರವಾಗಿ ನಮ್ಮೆಲ್ಲ ಸಮಾಜ ಬಾಂಧವರು ಮತ್ತೊಮ್ಮೆ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ವ್ಯಕ್ತಿಯ ಹಿತಾಸಕ್ತಿ ಭಾಳ ಮುಖ್ಯ. ನಾನು ಸಮಾಜಕ್ಕೋಸ್ಕರವೇ ಜೀವನ ಮುಡುಪಾಗಿಟ್ಟಿದ್ದೀನಿ, ಮುಂದೆಯೂ ಸಮಾಜಕ್ಕೋಸ್ಕರ ಜೀವನ ಮುಡುಪಾಗಿಡ್ತೀನಿ. ನನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿ ನಾನು ಎಲ್ಲಿರಬೇಕು, ಹೆಂಗಿರಬೇಕು, ಯಾವ ಥರ ಬದುಕಬೇಕಂತೇಳಿ ಅವನು ನನಗೇನು ಸಲಹೆ ಕೊಡ್ತಾನೋ ಆ ಸಲಹೆ ಪ್ರಕಾರವಾಗಿ ಇವತ್ತಿನವರೆಗೆ ನಾನು ಜೀವನ ಮಾಡ್ಕೊತ ಬಂದೇನೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಾಡಿನಾದ್ಯಂತ ಕೆಲವು ಸಂದರ್ಭದಲ್ಲಿ ಗೊಂದಲಗಳು ಬರೋದು ಸಹಜ. ಎಲ್ಲ ಮಟ್ಟಮಾನಗಳಲ್ಲಿ ಗೊಂದಲ ಇದ್ದಿದ್ದೇ. ಗೊಂದಲಗಳು ಭಿನ್ನಾಭಿಪ್ರಾಯಗಳಿರ್ತಕ್ಕಂಥದ್ದು ಇರದೇ ಇರ್ತಕ್ಕಂಥ ಮಟ್ಟಗಳೇ ದೇಶದಲ್ಲಿಲ್ಲ, ಇರುವಂಥ ಸಹಜ. ಎಷ್ಟೇ ಭಿನ್ನಾಭಿಪ್ರಾಯಗಳು ಬಂದರೂ, ಎಷ್ಟೇ ನೋವುಗಳು ಬಂದರೂ, ಎಷ್ಟೇ ಅಪಮಾನಗಳಾದರೂ, ಏನೇ ಆದರೂ ಸಹ ಅದನ್ನು ಇದುವರೆಗೂ ಸಹಿಸ್ಕೊಂಡು ಬಂದಿದ್ದೀನಿ. ಇದುವರೆಗೂ ಸಹಿಸ್ಕೊಂಡು 4 ವರ್ಷಗಳ ನಿರಂತರ ಹೋರಾಟದಲ್ಲಿ ಎಷ್ಟೇ ನೋವಾಗಿದೆ, ಎಷ್ಟೇ ಷಡ್ಯಂತ್ರ ಆಗಿದೆ, ಎಷ್ಟೇ ತೊಂದರೆ ಆಗಿದೆ, ಅದೆಲ್ಲವನ್ನ ಸಹಿಸ್ಕೊಂತ ಬಂದಿದ್ದೀನಿ. ಮುಂದೆನೂ ಸಹ ಸಹಿಸುವಂಥ ಶಕ್ತಿಯನ್ನು ಭಗವಂತ ಬಸವಣ್ಣನಿಗೆ ಕೊಡ್ತಾರೆ. ಬಸವಣ್ಣವರು ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಜಂಗಮ ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಭಕ್ತರ ಹೃದಯದ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಭಕ್ತರ ಸೇವೆ ಮೇಲೆ ನಾನು ನಂಬಿಕೆ ಇಟ್ಟಿದ್ದೇನೆ. ಯಾವುದೇ ರೀತಿಯಾಗಿರ್ತಕ್ಕಂಥ 4 ಗೋಡೆಯ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಜೀವನ ಮಾಡಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಅಂದು 12ನೇ ಶತಮಾನದಲ್ಲಿ ಕೂಡಲ ಸಂಗಮ ವಿಶ್ವಗುರು ಬಸವಣ್ಣನವರಿಗೆ ಪ್ರಾರಂಭವಾಗಿತ್ತು. ಅವರ ಅಂತಿಮ ದಿನಗಳನ್ನು ಕೂಡಲ ಸಂಗಮದಲ್ಲೇ ಕಳೆದರು. ಇವತ್ತು ಅಸಂಘಟಿತವಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜಕ್ಕೆ ನಮ್ಮ ಕೂಡಲ ಸಂಗಮದ ನಮ್ಮ ಪ್ರಥಮ ಪೀಠವೇ ಇವತ್ತು ಸಂಘಟನೆಗೆ ಆರಂಭವಾಯಿತು. ಹಾಗಾಗಿ ನಾನು ಸಮಾಜಕ್ಕೋಸ್ಕರವಾಗಿ ಅಂದು ಬಸವಣ್ಣವ್ರು ಹೇಗೆ ತನ್ನ ಅಂತಿಮ ದಿನ ಕಳೆದರು, ನನ್ನ ಸಮಾಜಕ್ಕೋಸ್ಕರ ಅಂತಹ ಸಂದರ್ಭ ಬಂದರೂ ಸಹ ಎಲ್ಲದಕ್ಕೂ ನಾನು ಸಿದ್ಧವಾಗುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಹೇಳ್ರಿ.
ಹಾಗಾಗಿ ಸಮಾಜದ ಹಿತಾಸಕ್ತಿ ಮುಖ್ಯ ಹೊರತು ಯಾವುದೇ ಸಂಘಟನೆಗಳ ಹೆಸರಲ್ಲಿ ಗೊಂದಲ ಮೂಡಿಸುವಂತಹ ವ್ಯಕ್ತಿಗಳು ಯಾವ ಕಾರಣಕ್ಕೂ ನನಗೆ ಮುಖ್ಯ ಆಗಲ್ಲ.
ಹ್ಞೂ. ಯಾವ್ದು ರೀ? ಹ್ಞೂ ಹ್ಞೂ. ನಾನು ಮತ್ತೆ 22ಕ್ಕೆ ನಾವು ಒಂದು ಮೀಟಿಂಗನ್ನು ಕರೆದಿದ್ದೀವಿ ರಾಜ್ಯದಲ್ಲಿ, ಹುಬ್ಳಿಯಲ್ಲೇ ಕರೆದಿದ್ದೀವಿ 22ಕ್ಕೆ ನಮ್ಮ
ಪಂಚಮಸಾಲಿ ಶ್ರೀಗಳ ಹಾಗೂ ಸಮಾಜದ ಮುಖಂಡರು ಮಾಜಿ ಸಚಿವರಾದ ಸಿಸಿ ಪಾಟೀಲ್ ವಿರುದ್ಧ ಶಾಸಕ ವಿಜಯಾನಂದ ಕಾಶಪ್ಪನವರ್ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಯಾರು ಸಮಾಜದಲ್ಲಿ ಗುರುತಿಸಿಕೊಂಡಂಥವ್ರು, ಸಮಾಜದಲ್ಲಿ ಮುಂಚೂಣಿಯಲ್ಲಿರೋರು, ಸಮಾಜ ಸಂಘಟನೆ ಬಗ್ಗೆ ಕಾಳಜಿ ಇರುವಂಥವ್ರು ಬರ್ರಿ, ನೀವು ಬರ್ರಿ.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲ ಪಟ್ಟಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಹೋರಾಟದ ವೇಳೆ ಮಲಗಿದ್ದಾಗಲೂ ಕಾಶಪ್ಪನವರ್ ಬಳಿ ಬಾರ್ಕೋಲು ಇತ್ತು.
ಸಿಸಿ ಪಾಟೀಲ್ರ ಉತ್ತರ ಕೊಡು ಬರ್ರಿ. ಸುಮ್ಮನೆ ಎಲ್ಲ ಒಂದ್ ಕಡೆ ಪ್ರೆಸ್ ಮೀಟ್ ಮಾಡಿ ಹಿಟ್ ಆ್ಯಂಡ್ ರನ್ ಮಾಡೋದು ನನಗೂ ಗೊತ್ತೈತಿ.
ಈಗ ಎಲ್ಲಿ ಹೋಯ್ತು ಬಾರ್ಕೋಲು ಎಂಬ ಸಿಸಿ ಪಾಟೀಲ್ ವ್ಯಂಗ್ಯಕ್ಕೆ ಕಾಶಪ್ಪನವರ್ ತಿರುಗೇಟು ನೀಡಿ, ಈಗಲೂ ನನ್ನ ಬಳಿ ಬಾರ್ಕೋಲು ಇದೆ, ಬಾ ನನ್ನ ಮನೆಯಲ್ಲಿ ಬಾರ್ಕೋಲು ಇಟ್ಟೀನಿ, ನಿನಗಾಗಿ ಬಾ ಇಲ್ಲಿ ಕೊಡ್ತೀನಿ ಬೇಕಾದ್ರೂ ನಿನಗೂ ಎಂದು ಹೇಳುವ ಮೂಲಕ ವಾಗ್ದಾಳಿ ನಡೆಸಿದರು.
ಹಿಟ್ ಆ್ಯಂಡ್ ರನ್ ಮನುಷ್ಯರಲ್ಲ ನಾವು. ಏನಿದ್ರು ಸತ್ಯಾಸತ್ಯತೆ ಬರಲಿ ಹೊರಗೆ. ಯಾರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ಯಾರಪ್ಪ. ಅದಕ್ಕೆ ನಿಮ್ಮ ಸರ್ಕಾರ ಮನ್ಯಾಗ ಕುಂದಿರ್ಸ್ಯಾರಪ್ಪ. ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು ಸುಳ್ಳು ಹೇಳಿದ್ದಕ್ಕೆ ಇವತ್ತು ಸರ್ಕಾರ ಮನ್ಯಾಗ ಕೂತೈತಪ್ಪ.
ಬಾರ್ಕೋಲು ತಗೊಂಡು ಮಲ್ಕೊಂಡ ಅಂತಾನ, ಏ ಮಿಸ್ಟರ್, ನಿಮಗ ತಾಕತ್ತಿಲ್ಲ, ಪೀಠದ ಬಗ್ಗೆ ಗುರುಗಳ ಬಗ್ಗೆ ಮಾತಾಡ್ತೀರಿ, ಮತ್ತೊಂದು ಪೀಠ ಮಾಡ್ತೀನಿ ಅಂತಾರೆ, ಮಾಡೋದಾದ್ರೆ ಮಾಡಿಕೊಳ್ಳಿ, ನಿಮಗ್ಯಾರು ಬೇಡ ಅಂತಾರೆ ಎಂದ ಕಾಶಪ್ಪನವರ್, ಹುಬ್ಬಳ್ಳಿಯಲ್ಲಿ ಇದೇ 22ಕ್ಕೆ ಎಲ್ಲ ಜನಪ್ರತಿನಿಧಿಗಳ ಸಭೆ ಕರೆದಿದ್ದೇವೆ, ಅಲ್ಲಿ ಎಲ್ಲವೂ ತೀರ್ಮಾನ ಆಗುತ್ತೆ.
ಮಿಸ್ಟರ್ ಸಿ.ಸಿ. ಪಾಟೀಲ್ ಅಚಾನಕ್ ಗೆದ್ದಿ ಅಟ್ಟ. ಮತ್ತೆ ಬರ್ತಾವ ಚುನಾವಣೆ 28ಕ್ಕೆ. ಅದಕ್ಕೆ ನಾನು ತಯಾರಿದ್ದೀನಿ, ನೀನು ತಯಾರಾಗ ನೋಡೋಣ. ಅದು ಶಕ್ತಿ ಶಕ್ತಿ ಸಮುದಾಯದವರು ಉತ್ತರ ಕೊಡ್ತಾರೆ. ಅದಕ್ಕೆ ಸಮುದಾಯ ಜನ ಮುಂದೆ ಎಲ್ಲ ಮುಚ್ಚಿಟ್ಟು ಬಾರ್ಕೋಲ್ ಹಾಕೊಂಡಿದ್ದ, ಬಾರ್ಕೋಲ್ ಹಾಕೊಂಡು ಮುಕ್ಕೊಂಡಿದ್ದ. ನೀನೇನು ಮಾಡಿದಪ್ಪ? ಹೋರಾಟಕ್ಕೆ ಬಂದೇನು? ನೀನು ಹೇಳಿದಲ್ಲೇ ನಮ್ಗೆ ಬಂದು ಕುಡಿಸಂದಾಗ ಏ ನೀವು ಮಾಡಂಗೆ ಮಾಡ್ರಿ, ನಾವು ಹಿಂದೆ ಹೊರಗೆ ಬ್ಯಾಡ ಅಂತೀವಿ ಅಂದ್ರೆ ಇತ್ತಾಗ ಸಾಪು ಅತ್ತಾಗ ಸಾಪು.
ಹಿಟ್ ಆ್ಯಂಡ್ ರನ್ ಮಾಡೋರಿಗೆ ಉತ್ತರವನ್ನ ಜನರೇ ನೀಡಲಿದ್ದಾರೆ ಎಂದು ತಿಳಿಸಿದರು.
ಪ್ರಮುಖರ ಮೀಟಿಂಗ್ ಆಗತ್ತೆ. ಎಲ್ಲ ಜನಪ್ರತಿನಿಧಿಗಳ ಸಭೆ ಕರೆದಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳಿಗೂ ಈ ಮುಖಾಂತರ ತಮ್ಮ ಮುಖಾಂತರ ಆಹ್ವಾನ ಕೊಡ್ತೀನಿ. ಯಾರು ಸಮಾಜದಲ್ಲಿ ಗುರುತಿಸ್ಕೊಂಡಂಥವ್ರು, ಸಮಾಜದಲ್ಲಿ ಮುಂಚೂಣಿಯಲ್ಲಿರೋರು, ಸಮಾಜ ಸಂಘಟನೆ ಬಗ್ಗೆ ಕಾಳಜಿ ಇರುವಂಥವ್ರು ಬರ್ರಿ, ನೀವು ಬರ್ರಿ. ಸಿ.ಸಿ. ಪಾಟೀಲ್ರ ಉತ್ತರ ಕೊಡು ಬರ್ರಿ ಅಲ್ಲಿ. ಹಾಂ, ಸುಮ್ಮನೆ ಎಲ್ಲ ಒಂದು ಕಡೆ ಪ್ರೆಸ್ ಮೀಟ್ ಮಾಡಿ ಹಿಟ್ ಆ್ಯಂಡ್ ರನ್ ಮಾಡೋದು ನನಗೂ ಗೊತ್ತೈತಿ. ಹಿಟ್ ಆ್ಯಂಡ್ ರನ್ ಮನುಷ್ಯರಲ್ಲ ನಾವು. ಏನಿದ್ರು ಸತ್ಯಾಸತ್ಯತೆ ಬರಲಿ ಹೊರಗೆ. ಯಾರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜದ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ಯಾರಪ್ಪ. ಅದಕ್ಕೆ ನಿಮ್ಮ ಸರ್ಕಾರ ಮನ್ಯಾಗ ಕುಂದ್ರಸ್ಯಾರಪ್ಪ. ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು ಸುಳ್ಳು ಹೇಳಿದ್ದಕ್ಕೆ ಇವತ್ತು ಸರ್ಕಾರ ಮನ್ಯಾಗ ಕೂತೈತಪ್ಪ. ಮಿಸ್ಟರ್ ಸಿ.ಸಿ. ಪಾಟೀಲ್ ಅಚಾನಕ್ ಗೆದ್ದಿ ಅಟ್ಟ. ಹಾಂ, ಮತ್ತೆ ಬರ್ತಾವ ಚುನಾವಣೆ 28ಕ್ಕೆ. ಅದಕ್ಕೆ ನಾನು ತಯಾರಿದ್ದೀನಿ, ನೀನು ತಯಾರಾಗ, ನೋಡೋಣ. ಅದು ಶಕ್ತಿ ಶಕ್ತಿ ಸಮುದಾಯದವ್ರಿಗೆ ಉತ್ತರ ಕೊಡ್ತಾರೆ. ಅದಕ್ಕೆ ಸಮುದಾಯ ಜನ ಮುಂದೆ ಎಲ್ಲ ಮುಚ್ಚಿಟ್ಟು ಬಾರ್ಕೋಲ್ ಹಾಕ್ಕೊಂಡಿದ್ದ, ಬಾರ್ಕೋಲ್ ಹಾಕ್ಕೊಂಡು ಮುಕ್ಕೊಂಡಿದ್ದ. ನೀನೇನು ಮಾಡಿದಪ್ಪ? ಹೋರಾಟಕ್ಕೆ ಬಂದೇನು? ನೀನು ಹೇಳಿದಲ್ಲೇ ನಮಗೆ ಬಂದು ಕುಳು ಸಮುದಾಯ ಏ ಇಲ್ಲ, ನೀವು ಮಾಡಂಗೆ ಮಾಡ್ರಿ, ನಾವು ಹಿಂದೆ ಹೊರಗೆ ಬ್ಯಾಡ ಅಂತೀವಿ ಅಂತ. ಅಂದ್ರೆ ಇತ್ತಾಗ ಸಾಪು ಅತ್ತಾಗ ಸಾಪು. ಇದ ಅಟ್ ಕಾಸಿದ್ದು ಅದು ಪ್ರಭಾವಿ ಲೋಕೋಪಯೋಗ ಸಚಿವ ಈ ರಾಜ್ಯದ ಖಾತೆಯಲ್ಲಿ. ಮತ್ತು ಮಠ ಕಟ್ಟಿಬಿಡ್ಬೇಕಾಯ್ತ್ರಪ್ಪ, ಮಠ ಕಟ್ಟಿಲ್ಲ, ಹಾಸಿಗಿಲ್ಲ, ಕುರ್ಚಿ ಇಲ್ಲ, ಸ್ವಾಮಿಗಳಿಗೆ ಕಾರ್ ಇಲ್ಲ, ಮತ್ತು ಕೊಡಿಸ್ಬೇಕಾಗಿತ್ತು ರೀ ಪ್ರಭಾವಿ ಸಚಿವರ. ಯಾಕ್ರಿ ಪೀಠ ಅಭಿವೃದ್ಧಿ ಮಾಡಲಿಲ್ಲ ನೀವೆಲ್ಲರೂ ಸೇರ್ಕೊಂಡು? ನೀವು ಅಧಿಕಾರದಾಗಿದ್ದಿರಲ್ಲಪ್ಪ, ಹೋಲ್ ನಾವು ಮಾಜಿ ಆಗಿದ್ವಪ್ಪ, ನಮ್ಮ ಕಡೆ ರೊಕ್ಕ ಇಲ್ಲಪ್ಪ, ನಿಮ್ಮ ಕಡೆ ಎಲ್ಲ ಇತ್ತಲ್ಲಪ್ಪ, ಮಾಡ್ಬೇಕಾಗಿತ್ತಲ್ಲ, ಕಟ್ಟಬೇಕಾಗಿತ್ತು ಮಠ ಚಂದಾಗ, ಗುರುಗಳಿಗೆ ಐಶ್ವರ್ಯ ರೂಮ್ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೆ ಇವನ್ನೆಲ್ಲ ಬಿಡ್ರಿ. ಆರೋಪ ಹೊರಿಸೋದು, ಒಬ್ರು ಹಿಂಗೆ ಅಂತಾರೆ, ಒಬ್ರು ಹಂಗಂತಾರ. ಅವ ಸ್ವಯಂ ಘೋಷಿತ ಒಬ್ಬ ಮುಖ್ಯಮಂತ್ರಿ ಅಂತಾನ, ನಾನೇ ಮುಖ್ಯಮಂತ್ರಿ ಅವ ಮುಂದಿನದಂತ. ಇವನಿಗೇನು ನೆಲೆ ಐತ್ರಿ?
ಒಂದು ಪಕ್ಷ, ದೊಡ್ಡ ಪಕ್ಷ ಇವತ್ತು ಪಕ್ಷದಿಂದ ಹೊರಗೆ ಹಾಕೈತಿ. ಹೊರಗೆ ಹಾಕಿದ್ರೆ ಇವರು ಮುಖ್ಯಮಂತ್ರಿ ಆಗ್ತಾರಂತ. ಇಂಥವ್ರು ಎಷ್ಟು ಮಂದಿ ಹೋಗಿಲ್ರಿ ಇಂಥವ್ರು ಬಾಯಾಗ ಮಣ್ಣು ಹಾಕ್ಕೊಂಡು. ಎಷ್ಟು ಮುಖ್ಯಮಂತ್ರಿ ಆದಂಥವ್ರು ಹೋಗ್ಯಾರ. ಇವ ಯಾಕೆ ಗಿಡದ ತಪ್ಪಲ್ರಿ? ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ಮುಖ್ಯಮಂತ್ರಿ, ಸ್ವಯಂ ಘೋಷಿತ ಗುರುಗಳು, ನಿಮ್ಮನ್ನು ಘೋಷಣೆ ಮಾಡಕ್ಕೆ ಕೂತೀವ ನಾವು ದೊಡ್ಡ್ರ. ಯಾರೇ ತಪ್ಪು ಮಾಡಿದ್ರು ಕೂಡ ತಪ್ಪೇ. ಅದು ಗುರುಗಳು ಇರ್ಬೋದು, ಯಾರೇ ಜನ ಇರ್ಬೋದು, ನಾವು ಇರ್ಬೋದು. ತಪ್ಪು ಮಾಡಿದವರಿಗೆ ಅದು ಸಮಾಜ ಚಿಂತನೆ ಮಾಡುತ್ತೆ. ಸಮಾಜ ಏನು ನಿರ್ಧಾರ ಮಾಡ್ಬೇಕು, 22ಕ್ಕೆ ನಾವು ನಿರ್ಧಾರ ಮಾಡ್ತೀವಿ. ನಿರ್ಧಾರ ಮಾಡಿ ಮುಂದಿನ ನಡೆ ತೋರಿಸ್ತೀವಿ, ಹೇಳ್ತೀವಿ ನಾವು.
ಬಾಗಲಕೋಟೆ ನಗರದ ಸಮೀಪ ಇರುವ ಸೂಳಿಕೇರಿ ಗ್ರಾಮದಲ್ಲಿ ಸಡಗರ ಸಂಭ್ರಮದಿಂದ ಹನುಮ ಜಯಂತಿಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆರ್ಯ ಅಕ್ಷೋಭ್ಯ ತೀರ್ಥ ಮಠದ ಶ್ರೀಗಳಿಂದ ತೊಟ್ಟಿಲೋತ್ಸವ ಹಾಗೂ ಪಂಚಾಮೃತ ಕಾರ್ಯಕ್ರಮ ನೆರವೇರಿತು. ಐತಿಹಾಸಿಕ ಹಾಗೂ ಪುರಾತನ ಶ್ರೀರಾಮ ಮಂದಿರದಲ್ಲಿ ಶ್ರೀಪಾದಂಗಳವರಿಂದ ಶ್ರೀರಾಮ ಪೂಜೆ ನೆರವೇರಿತು. ಶ್ರೀರಾಮ ಮಂದಿರದಲ್ಲಿ ಪ್ರತಿ ಹುಣ್ಣಿಮೆಯಂದು ನಡೆಯುವಂತಹ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯನ್ನ ಬದರಿ ಆಚಾರ್ಯ ಗುಡಿ ನಡೆಸಿಕೊಟ್ಟರು. ಹನುಮ ಜಯಂತಿ ಹಿನ್ನೆಲೆ ದೇವಾಲಯಕ್ಕೆ ಅಲಂಕಾರ ಮಾಡಿ ವಿಶೇಷ ಪೂಜೆ ಪುರಸ್ಕಾರ ನೆರವೇರಿಸಲಾಯಿತು. ಉತ್ಸವ ಸಮಿತಿ ಅಧ್ಯಕ್ಷರಾದ Govindarao Deshpande, BN Sulikeri, RB Sulikeri, doctor Jayatheerth Deshpande, Ravi Deshpande, Vijay Deshpande, Nikhil Deshpande ಹಾಗೂ ಸಂಜೀವ್ ದೇಶಪಾಂಡೆ, MK Patil ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ SK Khanapur ಗ್ರಾಮದ ಗ್ರಾಮ ದೇವತೆ ದುರ್ಗಾದೇವಿ ಹೆಬ್ಬಳಮ್ಮನ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಡೆ ಕುಸ್ತಿ ಪಂದ್ಯಾವಳಿ ಅದ್ದೂರಿಯಾಗಿ ಜರುಗಿತು. ಕುಸ್ತಿ ಕಣದಲ್ಲಿ ಸುತ್ತುವರೆದು ಕಡೆ ಸಾರಿದ ಸವದತ್ತಿ ತಾಲೂಕಿನ ಉಗುರಗೋಳ ಗ್ರಾಮದ ಕುಸ್ತಿಪಟು ಹಂಪಿ ಕೇಸರಿ ಪ್ರಶಸ್ತಿ ವಿಜೇತ ಮುಷಿಕ್ ಬೇವಿನಗಿಡದ್ ಅವರು ಮುಳ್ಳೂರು ಗ್ರಾಮದ ವಿಠ್ಠಲ್ ಮಾದರ್ ಜೊತೆ ನಡೆದ 10 ನಿಮಿಷದ ಸೆಣಸಾಟದಲ್ಲಿ ಮುಷಿಕ್ ಬೇವಿನಗಿಡದ್ ಗೆಲುವಿನ ನಗೆ ಬೀರಿದರು. ಬೆಳ್ಳಿ ಕಡಗ ಸೇರಿ ನಗದು ಬಹುಮಾನ ಪಡೆದುಕೊಂಡರು. ಕುಸ್ತಿ ಪಂದ್ಯ ನೋಡಲು ಸುತ್ತ ಗ್ರಾಮಗಳ ಸಾವಿರಾರು ಜನರು ಆಗಮಿಸಿದ್ದರು. ಬೇರೆ ಬೇರೆ ತಾಲೂಕಿನಿಂದ ಬಂದಿದ್ದ ಪೈಲ್ವಾನರ ಕಾದಾಟ ಪ್ರೇಕ್ಷಕರಿಗೆ ಖುಷಿ ನೀಡಿತು. ಶಿಳ್ಳೆ ಚಪ್ಪಾಳೆಯಿಂದ ಕುಸ್ತಿ ಪೈಲ್ವಾನರನ್ನ ಹುರಿದುಂಬಿಸುತ್ತಿದ್ದರು. 3-4 ತಾಸು ನಡೆದ ಕುಸ್ತಿ ಪಂದ್ಯವನ್ನ ಜನ ತುದಿಗಾಲಲ್ಲೇ ನಿಂತು ವೀಕ್ಷಿಸಿದ್ದು ವಿಶೇಷವಾಗಿತ್ತು.
ಚಿಕ್ಕವರಿಂದ ಹಿಡಿದು ಪೈಲ್ವಾನರು ಜಂಗಿ ಕುಸ್ತಿ ಪಂದ್ಯದಲ್ಲಿ ಭಾಗವಹಿಸಿದ್ದರು. ಆಯೋಜಕರು ಚಿಕ್ಕವರಿಗೂ ನಗದು ಬಹುಮಾನ ನೀಡಿ ಸಮಾಧಾನಪಡಿಸಿದರು.